ಶ್ರೀ ಸೀತಾ ಲಕ್ಷ್ಮಣ ಹನುಮತ್ ಸಮೇತ ಶ್ರೀ ರಾಮಚಂದ್ರ ದೇವತಾಭ್ಯೋ ನಮಃ. ಶ್ರೀ ಸೀತಾರಾಮ ದೇವಸ್ಥಾನ ಕೊಟ್ಟಿಗೆಹಾರ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. 62ನೇ ವರ್ಷದ ಸಾರ್ವಜನಿಕ ಶರನ್ನವರಾತ್ರಿ ಉತ್ಸವ ಧಾರ್ಮಿಕ ಸಮಾರಂಭದ ಪೂಜಾ ಕಾರ್ಯಕ್ರಮಗಳ ವಿವರ. ದಿನಾಂಕ 3-10-2024ನೇ ಗುರುವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಸಮಿತಿಯವರಿಂದ ಭಜನಾ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 4-10-2024ನೇ ಶುಕ್ರವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಶ್ರೀ ಶಕ್ತಿ ಗಣಪತಿ ಭಜನಾ ಮಂಡಳಿ ತರುವೆ ಇವರಿಂದ ಭಜನಾ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 5-10-2024ನೇ ಶನಿವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಶ್ರೀ ಮಾರುತಿ ಭಜನಾ ಮಂಡಳಿ ರಾಮನಗರ ಕೊಟ್ಟಿಗೆಹಾರ ಇವರಿಂದ ಭಜನಾ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 6-10-2024ನೇ ಭಾನುವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಶ್ರೀ ಶಬರಿಗಿರಿ ಭಜನಾ ಮಂಡಳಿ ಆಜಾದ್ ನಗರ ಕೊಟ್ಟಿಗೆಹಾರ ಇವರಿಂದ ಭಜನಾ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 7-10-2024ನೇ ಸೋಮವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಶ್ರೀ ಮಹಾಮಾಯಿ ಭಜನಾ ಮಂಡಳಿ ಬಣಕಲ್ ಇವರಿಂದ ಭಜನಾ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 8-10-2024ನೇ ಮಂಗಳವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಶ್ರೀ ವನದುರ್ಗಾ ಭಜನಾ ಮಂಡಳಿ ದೇವನಗೂಲು ಇವರಿಂದ ಭಜನಾ ಕಾರ್ಯಕ್ರಮ, ನಂತರ ಕುಮಾರಿ ಆರ್.ವಿ. ಚೇತನ್ ಇವರಿಂದ ಭರತನಾಟ್ಯ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 9-10-2024ನೇ ಬುಧವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಶ್ರೀ ರಾಮೇಶ್ವರ ಭಜನಾ ಮಂಡಳಿ ನಿಡುವಾಳೆ ಇವರಿಂದ ಭಜನಾ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 10-10-2024ನೇ ಗುರುವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಸಮಿತಿಯವರಿಂದ ಭಜನಾ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 11-10-2024ನೇ ಶುಕ್ರವಾರದಂದು ಸಂಜೆ 6:30ರಿಂದ 9 ಗಂಟೆಯವರೆಗೆ ಸಮಿತಿಯವರಿಂದ ಭಜನಾ ಕಾರ್ಯಕ್ರಮ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ.
ದಿನಾಂಕ 12-10-2024ನೇ ಶನಿವಾರ ಸಂಜೆ 6ರಿಂದ 10 ಗಂಟೆಯವರೆಗೆ ಭಜನೆ ಪ್ರಾರಂಭವಾಗಿ ನಗರ ಭಜನೆಯೊಂದಿಗೆ ಶ್ರೀ ಸೋಮೇಶ್ವರ ದೇವರ ದರ್ಶನ ಪಡೆದು ಅತ್ತಿಗೆರೆ ನಂತರ ಕೊಟ್ಟಿಗೆಹಾರ ನಗರದ ರಾಜಬೀದಿಯಲ್ಲಿ ಕೊಲ್ಲಿ ಶ್ರೀ ಭಜನಾ ಮಂಡಳಿ ಕೊಲ್ಲೂರು ಇವರಿಂದ ಭಜನಾ ಕುಣಿತ ನಿಸಾನಿ ಮೇಳದೊಂದಿಗೆ ಶ್ರೀ ಸೀತಾರಾಮ ದೇವಸ್ಥಾನಕ್ಕೆ ತೆರಳಿ ಭಜನೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗದ ನಂತರ ಲಘು ಉಪಹಾರ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಆದರದ ಸ್ವಾಗತ ಕೋರುವ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಪ್ರಧಾನ ಅರ್ಚಕರು, ಶ್ರೀ ಸೀತಾರಾಮ ದೇವಸ್ಥಾನ ಸಮಿತಿ ಕೊಟ್ಟಿಗೆಹಾರ ಹಾಗೂ ಸಮಸ್ತ ಗ್ರಾಮಸ್ಥರು ಕೊಟ್ಟಿಗೆಹಾರ, ತರುವೆ, ಅತ್ತಿಗೆರೆ, ದೇವನಗೂಲು ಮತ್ತು ಬಿನ್ನಾಡಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.